Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿಯವರ ಬಗ್ಗೆ. ಮಕರ ರಾಶಿಯವರ ವಿಡಿಯೋನ ವಾಚ್ ಮಾಡ್ತಾ ಇರೋ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡಿ. ಓಕೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಕರ ರಾಶಿಯವರಿಗೆ ವಿಶೇಷವಾಗಿ ಸಾಡೆ ಸಾತಿಯ ಮುಕ್ತಾಯವಾಗುತ್ತದೆ. ಸತತ ಏಳೂವರೆ ವರ್ಷ ಶನಿಗ್ರಹದ ಕಾ ಕಾದಾಟದಿಂದ ಮುಕ್ತರಾಗಿರುವಂತಹ ನಮ್ಮ ಮಕರ ರಾಶಿಯವರು ಈ ವರ್ಷದಲ್ಲಿ ಧನ್ವ ಧನವಂತರಾಗುತ್ತೀರಿ. ಹಾಗಂದ ಮೇಲೆ ಯಾವ ವೃತ್ತಿ ಕ್ಷೇತ್ರದಲ್ಲಿ ಮಕರ ರಾಶಿಯವರಿಗೆ ಅಭಿವೃದ್ಧಿ ಇದೆ? ಕೆಲಸ ಕಾರ್ಯದಲ್ಲಂತೂ ಒಳ್ಳೆಯ ಅಭಿವೃದ್ಧಿ ಇದೆ. ಧನಪ್ರಾಪ್ತಿ ನೂರಕ್ಕೆ ನೂರು ಭಾಗ ಸಕ್ಸಸ್ಫುಲ್ ಜೀವನ ಕಾಣ್ತೀರಿ. ವರ್ಷದ ಆರಂಭದಲ್ಲೂ ಅಷ್ಟೇ, ಮಧ್ಯಭಾಗದಲ್ಲೂ ಅಷ್ಟೇ, ಕಡೆ ಭಾಗದಲ್ಲೂ ಅಷ್ಟೇ ನೀವು ಅಭಿವೃದ್ಧಿ ಒಂದೇ ಹೊಂದುತ್ತೀರಿ ಅಂತ ಹೇಳಬಹುದು. ಹಾಗಾದ್ಮೇಲೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆರೋಗ್ಯ, ಸಂತಾನ, ಕುಟುಂಬ, ದಾಂಪತ್ಯಗಳ ವಿಚಾರಗಳ ಬಗ್ಗೆ ಅನುಷ್ಠಾನ ಇದೆ. ಶನಿಯ ಸಾಡೆ ಸಾತಿಯ ಮುಕ್ತಾಯದ ಪ್ರಭಾವ ಯಾವ ಯಾವ ಕ್ಷೇತ್ರಗಳಲ್ಲಿ ಇವರ ಅಭಿವೃದ್ಧಿ ಆಗ್ತಾರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಪ್ರಥಮವಾಗಿ ಈ ರಾಶಿಯವರ ಗುಣ ನಡತೆ ಬಗ್ಗೆಯೂ ಸ್ವಲ್ಪ ನಾವು ಗಮನ ಹರಿಸಬೇಕಾಗುತ್ತದೆ. ಈ ಮಕರ ರಾಶಿಯವರು ಒಳ್ಳೆಯ ಗ್ರಹಣ ಶಕ್ತಿ ಉಳ್ಳವರು. ಈ ಒಳ್ಳೆಯದು ಕೆಟ್ಟದ್ದು ಅಂದರೆ ಪಾಸಿಟಿವ್ ನೆಗೆಟಿವ್ ಇದರ ಬಗ್ಗೆನೂ ಕೂಡ ಬಹಳ ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳುವಂಥ ವ್ಯಕ್ತಿಗಳು. ದುಡುಕು ಸ್ವಭಾವದವರಲ್ಲ ಅಂತ ಅರ್ಥ. ಹೀಗೆ ಬದುಕಬೇಕು ಅನ್ನುವಂಥ ಕ್ರಮಬದ್ಧವಾದ ಜೀವನಗಳನ್ನು ಇವರು ಅನುಸರಿಸಿಕೊಂಡು ಹೋಗ್ತಾ ಇರ್ತಾರೆ. ಇವರದೇ ಒಂದು ಡೆಸ್ಟಿನೇಷನ್ಗಳನ್ನು ಇಟ್ಕೊಂಡಿರ್ತಾರೆ. ತೀಕ್ಷ್ಣ ಬುದ್ಧಿ, ದೂರದೃಷ್ಟಿ ಜಾಸ್ತಿ ಇರುತ್ತೆ ಇವರಿಗೆ. ದೂರದ ಆಲೋಚನೆಗಳು, ಮುಂದಾಲೋಚನೆಗಳಿಗೆ ಯೋಚನೆ ಮಾಡ್ತಾ ಇರ್ತಾರೆ. ಬಹಳ ಯೋಚನಾಶೀಲರಾಗಿರುತ್ತಾರೆ. ಬಾಲ್ಯದಿಂದಲೂ ಕೂಡ ಕಷ್ಟ ನಷ್ಟಗಳನ್ನು, ಅಡ್ಡಿ ಆತಂಕಗಳನ್ನು ನೋಡಿಕೊಂಡು ಬೆಳೆದಿರುತ್ತಾರೆ. ಅಂದರೆ ಐಷಾರಾಮಿಯ ಜೀವನ ನೋಡಲಿಕ್ಕೂ ಸಹಿ ಸಹಿ ಸಹಿಯಾಗಿರುತ್ತಾರೆ. ಕಷ್ಟದ ಜೀವನ, ಬಡಬಗ್ಗರ ಜೀವನಕ್ಕೆ ಹೊಂದಿಕೊಳ್ಳುವಂಥ ಮನಸ್ಥಿತಿಗೂ ಸಹಿ ಅಂತಾರೆ ನಮ್ಮ ಮಕರ ರಾಶಿಯವರ ವ್ಯಕ್ತಿಗಳು. ಈ ವ್ಯಕ್ತಿಗಳಲ್ಲಿ ನಾವು ಗಮನಿಸಬೇಕಾದಂಥದ್ದು ಒಂದು ಪ್ರಾಮಾಣಿಕತನ, ಗೌರವ ಗೌರವಯುತವಾದ ಜೀವನಕ್ಕೆ ಮಾನ್ಯತೆ ಕೊಡುತ್ತಾರೆ. ನೋಡಿ, ಈ ಒಳ್ಳೆತನ, ಒಳ್ಳೆ ಕೆಲಸ ಕಾರ್ಯ, ವ್ಯವಹಾರ, ಕುಟುಂಬಗಳಲ್ಲಿ ನಿಮ್ಮ ಸುತ್ತಮುತ್ತಲು ಇರುವಂಥ ವ್ಯಕ್ತಿಗಳೇ ಒಂದಲ್ಲ ಒಂದು ರೀತಿಯಲ್ಲಿ ಶತ್ರುಗಳಾಗ್ತಾರೆ. ಇದರ ಬಗ್ಗೆ ಎಚ್ಚರಿಕೆಯಿಂದಿರಬೇಕು ಮಕರ ರಾಶಿಯವರು. ಆದರೆ ಶತ್ರುಗಳಿಂದ ಎಷ್ಟೇ ಅಪಮಾನ ಆಗಲಿ, ಅವಮಾನ ಆಗಲಿ, ತೇ ತೇಜವಧಗಳು ನಡೀತಾ ತೇಜವಧೆಗಳು ನಡೀತಾ ಇರಲಿ, ನೀವು ಕುಗ್ಗೋದಿಲ್ಲ. ಈ ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ ಮಕರ ರಾಶಿಯವರು. ನೋಡಿ, ಮಕರ ರಾಶಿಯವರಿಗೆ ಕೆಲವೊಂದು ವಿಚಾರಗಳಲ್ಲಿ ಸೆಲ್ಫಿಶ್ಗಳಾಗಿರ್ತಾರೆ ಅಂತ ಶತ್ರುಗಳಾದರೂ ಬಗ್ಗೋದಿಲ್ಲ. ಸೆಲ್ಫಿಶ್ ಅಂದರೆ ಸ್ವಾರ್ಥದ ಮನಸ್ಥಿತಿಗೆ ನನಗೆ ಬೇಕು, ನಾನು ಇಷ್ಟಪಟ್ಟಿದ್ದೆ ನಡಿಬೇಕು, ನಾನು ಅಂದ್ಕೊಂಡಿದ್ದೆ ಸರಿ ಆಗಬೇಕು ಅನ್ನುವಂಥ ಮನಸ್ಥಿತಿ ಅದು ಸಹಜವಾಗಿರುತ್ತದೆ. ಅದರಲ್ಲಿ ನಿಮ್ಮಲ್ಲಿ ಸ್ವಲ್ಪದು ಹೆಚ್ಚಿರುತ್ತದೆ ಅಂತ ಹೇಳ್ಬೋದು. ಯಾಕಂದರೆ ನನ್ನ ಹತೋಟಿಯಲ್ಲಿ ಕೆಲಸ ಕಾರ್ಯಗಳು ನಡಿಬೇಕು ಅನ್ನುವಂಥದ್ದು, ನಾನು ಹೇಳ್ದಂಗೆ ನಾಲ್ಕು ಜನ ಕೇಳಬೇಕು ಅನ್ನುವಂಥದ್ದು ಗುಣ ನಿಮಗೆ ಬಾಲ್ಯದಿಂದಲೂ ಬಂದಿರುತ್ತದೆ. ನೋಡಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಿ. ನಿಮಗೆ ಧನಲಾಭ ಅಂತ ಇದೊಂದು ಸತ್ಯ. ಆದರೆ ಹಣಕಾಸಿನ ವಿಚಾರದಲ್ಲಿ ಸುಖ ಸುಮ್ಮನೆ ದುಡ್ಡು ಖರ್ಚು ಮಾಡುವ ಜನರು ಕೂಡ ನೀವೆಲ್ಲ ಪ್ರತಿಯೊಂದು ರೂಪಾಯಿಗೂ ಕೂಡ ಲೆಕ್ಕಾಚಾರ ಇಟ್ಟು ಜೀವನ ಮಾಡುವಂಥ ವ್ಯಕ್ತಿಗಳಾಗಿರುತ್ತಾರೆ. ಹೊರ ಮತ್ತು ಕಂಜೂಸಿನ ಮನಸ್ಥಿತಿಯ ವ್ಯಕ್ತಿಗಳು ಈ ಮಕರ ರಾಶಿಯವರು. ನೋಡಿ, ಈ ರಾಶಿಯವರಿಗೆ ಒಂದು ಹಠ ಏನಪ್ಪ ಅಂದರೆ ಜೀವಿತಾವಧಿಗಿಂತಲೂ ಕೂಡ ದುಡಿಬೇಕು, ಯಾರ ಹಂಗೂ ನಾವು ಇರಬಾರ್ದು ಅನ್ನುವಂಥದ್ದು ಹಠ. ಯಾರ ಮೇಲೂ ನಾವು ಡಿಪೆಂಡ್ ಆಗಬಾರ್ದು ಆಗುವಂಥ ಮನಸ್ಥಿತಿ ಇರೋದಿಲ್ಲ ಅನ್ನುವಂಥ ಹಠ ಮಕರ ರಾಶಿಯವರಿಗೆ ಇರುತ್ತೆ. ಅವರ ಆಯುಷ್ಯ ಇರುವಂಥ ಕೂಡ ಅಂದರೆ ಅವರ ಶಕ್ತಿ ಇರುವ ತನಕ ದುಡಿಯುವಂಥ ಮನಸ್ಸು ಇಟ್ಕೊಂಡಿರ್ತಾರೆ, ಹಾಗೆ ದುಡಿತಾ ಇರ್ತಾರೆ ಕೂಡ. ಕೆಲವೊಂದು ಕಾರ್ಯ ಸಾಧನೆಗೆ ನೋಡಿ ಮಕರ ರಾಶಿಯವರು ರಾಶಿಯವರು ಕ್ರಿಮಿನಲ್ ಆಗಿ ಮನಸ್ಥಿತಿನ ಮತ್ತು ಮೆಂಟಾಲಿಟಿನ ಯೂಸ್ ಮಾಡ್ತಾರೆ. ಕೆಲವೊಂದು ಕಾರ್ಯ ಸಾಧನೆಗೋಸ್ಕರ ಅಮಾಯಕರಂತೆ ವರ್ತಿಸಿ ಕಾರ್ಯ ಸಾಧನೆ ಮಾಡ್ಕೋತಾರೆ. ಏನೂ ಗೊತ್ತಿಲ್ಲದಂಗೆ ನಾಟಕ ಮಾಡಿ ಕಾರ್ಯ ಸಾಧಿಸಿಬಿಡ್ತಾರೆ. ಯಾವ ರೀತಿಯಲ್ಲಿ ಯಾವುದು ಯಾವುದು ಕ್ಷೇತ್ರದಲ್ಲಿ ಯಾವುದೋ ಒಂದು ಅಧ್ಯಕ್ಷ ಅಧ್ಯಕ್ಷರಾಗಿ ಪ್ರಯತ್ನ ಪಟ್ಟಾಗ ನಾಟಕ ಮಾಡಿ ಯಾವ ಹುದ್ದೆಯನ್ನು ತಗೊಳ್ಳೋದು, ಒಳ್ಳೆಯ ಅಧಿಕಾರಕ್ಕೆ ಬೇಕು ಅನ್ನುವಂಥ ಆಸೆ ಪಡ್ತಾ ಇರ್ತಾರೆ. ಇಂಥ ಮತ್ತು ಈ ಉನ್ನತ ಸ್ಥಾನಮಾನಕ್ಕೆ ಹೋಗಬೇಕು, ಇಂಥದಕ್ಕೆಲ್ಲ ಏನಾಗ್ತದೆ ಇವರಿಗೆ, ನಾ ಜನ ಹೊಗಳುವಂಥ ಯಾವುದಾದರೂ ಆ ಕ್ಷೇತ್ರ ಇದ್ದರೆ ಅಲ್ಲಿ ಹೆಸರು ಮಾಡಬೇಕು ಅನ್ನುವಂಥ ಆಸೆಯಿಂದ ಹೇಗಾದರೂ ಮಾಡಿ ಚಕ್ಯತೆ ಅಂದರೆ ಚಾಕ್ಯತೆಯಿಂದ ಅಮಾಯಕರಂತೆ ವರ್ತಿಸಿ ಆ ಜಾಗನ ಕಸಿದುಕೊಂಡು ಬಿಡೋದು, ಈ ಸ್ಥಾನ ಆ ಸ್ಥಾನದಲ್ಲಿ ಇವರು ವಿರಾಜಮಾನವಾಗಿ ಕೂತ್ಕೊಳ್ಳುವಂತಹ ಅಭ್ಯಾಸ ಬೆಳೆಸಿಕೊಂಡಿರ್ತಾರೆ ಮಕರ ರಾಶಿಯವರು. ಅದರಲ್ಲಿ ಇವರಿಗೆ ಗೆಲುವು ಇದ್ದೇ ಇರುತ್ತದೆ ಅಂತ ಹೇಳಬಹುದು. ಹಾಗಾದ್ಮೇಲೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿಯಲ್ಲಿ ಭವಿಷ್ಯ ಬರಲಿದೆ ನೋಡಿ. ಈ ವರ್ಷದಲ್ಲಿ ಅಂದರೆ ಈ ಮಕರ ರಾಶಿಯವರಿಗೆ ಶನಿಯ ಸಂಚಾರ ಅಂದರೆ ಬೇರೆ ಶ ರಾಶಿಯ ಮೇಲೆ ಶನಿಯ ಸಂಚಾರ ಆಗುವುದರಿಂದ ನಿಮ್ಮ ರಾಶಿಯಿಂದ ಸಾಡೆ ಸಾತಿ ದೂರ ಆಗಿರುವುದರಿಂದ ವ್ಯಾಪಾರ, ವ್ಯವಹಾರ, ಕೆಲಸ ಕಾರ್ಯ, ಉದ್ಯೋಗಗಳಲ್ಲಿ ಅನಿರೀಕ್ಷಿತವಾಗಿ ಅಧಿಕ ಆದಾಯಗಳನ್ನು ಹಣಕಾಸಿನಲ್ಲಿ ನೀವು ಸಂಪಾದನೆ ಮಾಡುತ್ತೀರಿ. ಹಣಕಾಸಿನಲ್ಲಿ ಒಳ್ಳೆಯ ಸಂಪಾದನೆ ಆಗ್ತದೆ. ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ. ಧನ್ ಧನವಂತರಾಗಿರುತ್ತೀರಿ ಅಂತ ಅರ್ಥ. ಈ ವರ್ಷದಲ್ಲಿ ಸಾಲ ಸೋಲದಿಂದ ಕೂಡ ಮುಕ್ತರಾಗ್ತೀರಿ. ಬೇರೆಯವರ ಸಾಲವಾಗಿ ನೀವು ದುಡ್ಡು ಕೊಡುವಂಥ ಸಾಮರ್ಥ್ಯಗಳು ನಿಮ್ಮ ಹತ್ರ ಬರ್ತದೆ. ಅಥವಾ ಈ ಭೂಮಿ ಜಮೀನು ಖರೀದಿ ಯೋಗಗಳು ಕೂಡ ಬರ್ತದೆ. ಮತ್ತು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಒಳ್ಳೆ ರೀತಿಯಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣ್ತೀರಾ ಅಂತ ಹೇಳ್ಬೋದು. ಹಾಗೆ ವರ್ಷಾನುಗಟ್ಟಲೆ ಏನಾದರೂ ಸಂತಾನ ಪಾಪ ಸಂತಾನ ಇಲ್ಲದೆ ಪರಿತಪಿಸ್ತಾ ಇದ್ದರೆ ಶನಿಯ ಕಾದಾಟ ಮುಕ್ತಾಯ ಆಗಿರುವಂಥ ಕಾರಣ ಈ ವರ್ಷದಲ್ಲಿ ಸಾಡೆ ಸಾತಿಯ ಮುಕ್ತಾಯದಿಂದ ಸಂತಾನ ಪ್ರಾಪ್ತಿ ಗ್ಯಾರಂಟಿ ಮಕರ ರಾಶಿಯವರಿಗೆ. ಆರೋಗ್ಯನ ಕಾಪಾಡಿಕೊಂಡು ಹೋಗಿ. ಅನಾರೋಗ್ಯದ ಬಾಧೆ ಸ್ವಲ್ಪ, ಮಾನಸಿಕ ಖಿನ್ನತೆ ಸ್ವಲ್ಪ ದೂರ ಆಗುತ್ತೆ. ಈ ವರ್ಷದಲ್ಲಿ ನೀವು ಆರೋಗ್ಯ ಕಾಪಾಡಿಕೊಂಡರೆ ಅನಾರೋಗ್ಯದ ಬಾಧೆನೂ ದೂರ ಆಗ್ತದೆ, ಮಾನಸಿಕ ಖಿನ್ನತೆ ಕೂಡ ದೂರ ಆಗ್ತದೆ. ಹಾಗೆಯೇ ನಿಮಗೆ ಸ್ವಲ್ಪ ಹಠ ಜಾಸ್ತಿ, ಕೆಲವೊಂದು ಆಕರ್ಷಣೆಗಳ ಮೇಲೆ ಈ ಜೂಜು ಮೋಜು ಮಸ್ತಿ ಇಂಥದರ ಮೇಲೆ ಸ್ವಲ್ಪ ಹಣ ತೊಡಗಿಸುವಂತಹ ಅಂದರೆ ಹಣ ಹಾಕುವಂತಹ ಲಕ್ಷಣದಲ್ಲಿ ನೀವು ಇರ್ತೀರಿ. ಅದೊಂದು ನಿಮಗೆ ಮೈಂಡಲ್ಲಿ ತಗೊಂಡಿರುತ್ತದೆ. ಅದರ ಬಗ್ಗೆ ಸ್ವಲ್ಪ ಕಂಟ್ರೋಲಿಂಗ್ ಇರಲಿ. ನಿಮ್ಮ ಮೈಂಡ್ ಕಂಟ್ರೋಲ್ ಮಾಡಿಕೊಂಡು ಮನಸ್ಸಿನ ನಿಯಂತ್ರಣ ಇಟ್ಕೊಂಡು ಜೂಜು ಮೋಜು ಮಸ್ತಿಗಳಿಂದ ನೀವು ಹೊರಗೆ ಬಂದರೆ ನಿಮಗೆ ಧನ ನಷ್ಟ ಆಗೋದಿಲ್ಲ. ಇಲ್ಲ ಅಂದರೆ ದುಡಿದಂಥ ದುಡ್ಡು ನಷ್ಟ ಆಗೋದು ಗ್ಯಾರಂಟಿ. ಅಕಸ್ಮಾತ್ ಬಾಲ್ಯದಿಂದನೂ ಅಭ್ಯಾಸ ಇದ್ದರೆ ಅಥವಾ ಪ್ರಾಯದ ವಯಸ್ಸಿನಲ್ಲಿ ಇಂಥ ಅಭ್ಯಾಸ ಬಂದರೆ ದಯವಿಟ್ಟು ನಿಲ್ಲಿಸಿಬಿಡಿ ವೀಕ್ಷಕರೇ. ಯಾ ಯಾರು ಮಕರ ರಾಶಿಯವರು ನೋಡಿ, ಈ ವರ್ಷದಲ್ಲಿ ಇನ್ನೊಂದು ಒಳ್ಳೆಯ ವಿಚಾರ ಅಂದರೆ ನಿಮ್ಮ ಕೈಯಲ್ಲಿ ದುಡ್ಡು ಓಡಾಡ್ತಾ ಇರುತ್ತೆ ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇರ್ತೀರಾ ಅಂತ ತಿಳ್ಕೊಂಡು ನೋಡಿ. ಯಾರಾದರ ಮೇಲೆ ಅಥವಾ ಶತ್ರುಗಳ ಮೇಲೆ, ಸ್ನೇಹಿತರ ಮೇಲೆ, ಹಿತೈಷಿಗಳ ಮೇಲೆ ದ್ವೇಷ, ಕ್ರೋಧ, ಮತ್ಸರಗಳನ್ನು ಇಟ್ಕೊಳ್ಬೇಡಿ. ಸುಖ ಸುಮ್ಮನೆ ಗಲಾಟೆ ಗದ್ದಲಗಳನ್ನು ನೀವು ಮಾಡ್ಕೋಬೇಡಿ. ಯಾಕಂದರೆ ನಿಮಗೆ ಒಳ್ಳೆ ಸಮಯ ಬಂದಿದೆ, ಇದರ ಯುಟಿಲೈಸ್ ಮಾಡ್ಕೊಳ್ಳಿ. ಇದರ ಭಾಗ್ಯನ ನೀವು ಅನುಭವಿಸುವಂಥ ಪ್ರಯತ್ನ ಮಾಡಿ ಮಕರ ರಾಶಿಯವರು. ಹಾಗೂ ಶುಭ ಕಾರ್ಯ, ಮದುವೆ ಯೋಗ ಕೂಡ ಈ ವರ್ಷದಲ್ಲಿ ನಿಮಗೆ ಲಭಿಸುತ್ತೆ. ಜನನಾಯಕರಾಗಿ ಬೆಳಿತೀರಾ. ಮತ್ತು ವಾಕ್ಚಾತುರ್ಯತೆ ಇರೋದ್ರಿಂದ ಅದನ್ನು ವಿಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ಕುಟುಂಬದಲ್ಲಿ ಸ್ವಲ್ಪ ಮನಸ್ತಾಪಗಳು ಹೆಚ್ಚಾಗ್ತದೆ. ಯಾಕಂದರೆ ಹೊರಗೆ ನೀವು ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾನೇ ಇರ್ತೀರಾ. ಅಂದರೆ ಹೊರಗಿನ ಹೊರಗಿನ ವಿಚಾರಗಳಿಗೆ, ಹೊರಗಿನ ವ್ಯವಹಾರಗಳಿಗೆ, ಹೊರಗಿನ ಜನರ ಆಸಕ್ತಿಗಳಿಗೆ ನೀವು ಹೋಗ್ತಾ ಇರ್ತೀರಾ. ಇದರಿಂದ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ, ಮನಸ್ತಾಪಗಳು ಹೆಚ್ಚಿಗೆ ಬರುತ್ತದೆ. ಈ ವರ್ಷದಲ್ಲಿ ತಾಳ್ಮೆ, ಸಹನೆಯಿಂದ, ಜಾಗೃತಿಯಿಂದ ಇದ್ದಷ್ಟು ಒಳ್ಳೆಯದು. ಮತ್ತು ಈ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಏನಾದರೂ ಕೊರಗಿದರೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಪುರುಷ ನಿಮ್ಮಂತೆ ಆಗ್ತಾರೆ ಈ ವರ್ಷದಲ್ಲಿ. ಯಾಕಂದರೆ ಸಾಡೆ ಸಾತಿಯ ಪ್ರಭಾವ ನಿಮಗೆ ಮುಗಿದಿರೋದ್ರಿಂದ ಒಂದು ರೀತಿ ಹೇಳಬೇಕಂದ್ರೆ ಮಕರ ರಾಶಿಯವರು ಈ ವರ್ಷದಲ್ಲಿ ಅದೃಷ್ಟವಂತರಾಗ್ತಾರೆ. ಆದರೆ ಆದರೆ ಸಮಯನ, ಅವಕಾಶನ, ದುಡ್ಡನ್ನು ಒಳ್ಳೆ ರೀತಿಯಲ್ಲಿ ಬಳಸಿಕೊಂಡರೆ ನೀವು ಧನವಂತರಾಗುತ್ತೀರಿ ಮತ್ತು ಧಾನ್ಯವಂತರಾಗುತ್ತೀರಿ. ಅಭಿವೃದ್ಧಿಶೀಲ ನಿಮ್ಮ ಹಿಂದೆ ಇರುತ್ತೆ ಅಂತ ಹೇಳಬಹುದು. ಹಾಗೆ
ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಗಿದು ಮೂರು ನಾಲ್ಕು ತಿಂಗಳಾಗಿದೆ. ಹಾಗಾಗಿ ನಿಮಗೆ ಇನ್ನು ಮೇಲೆ ಶುಭ ಫಲಗಳು ಆರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ಇಡಬೇಡಿ. ಯಾಕಂದರೆ ಯಾವುದೇ ಕೆಲಸದಲ್ಲಿ ನೀವು ಈಗ ಮುಂದುವರಿಬೋದು. ಯಾವುದೇ ಜಮೀನು, ಯಾವುದೇ ಆಸ್ತಿಯನ್ನು ಕೊಂಡ್ಕೊಳ್ಳೋದಾಗಿರ್ಬೋದು, ವಿದೇಶಿ ಪ್ರಯಾಣ ಇರ್ಬೋದು, ಕೆಲಸದ ಮೇಲೆ ವಿದೇಶಿ ಪ್ರಯಾಣ ಇರ್ಬೋದು, ಪ್ರತಿಯೊಂದು ಕೂಡ ನೀವು ಆರಂಭ ಮಾಡ್ಬೋದು. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಕರ ರಾಶಿಯವರ ಟೈಮ್ ಇವಾಗ ಇನ್ನು ಮುಂದೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯ ಕೂಡ ಇವಾಗ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಇಷ್ಟು ವರ್ಷ ಆರೋಗ್ಯ ಸಮಸ್ಯೆ ಇತ್ತು ಸಾಡೆ ಸಾತ್ ಇರೋದ್ರಿಂದ. ಈಗ ಆರೋಗ್ಯದಲ್ಲಿ ಕೂಡ ನಿಮಗೆ ಒಳ್ಳೆಯ ಫಲಗಳು ಸಿಗ್ತಾ ಹೋಗುತ್ತೆ. ಹಾಗಂತ ನೀವು ಸ್ವಲ್ಪ ದುಂದು ವೆಚ್ಚ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ನೀವು ವಿವಾ ವಿವಾಹಿತರಾಗಿದ್ದರೆ ಖಂಡಿತ ಪರಸ್ತ್ರೀ ಪರ ಪುರುಷರೊಂದಿಗೆ ವ್ಯಾಮೋಹದಲ್ಲಿ ಬೀಳಕ್ಕೆ ಹೋಗ್ಬೇಡ್ರಿ. ವ್ಯಾಮೋಹದಿಂದ ಬೀಳಕ್ಕೋದ್ರೆ ನಿಮ್ಮ ಹಣ, ಆಸ್ತಿ, ಅಂತಸ್ತು ಎಲ್ಲ ಹಾಳಾಗುತ್ತೆ. ನಿಮ್ಮ ಮನಸ್ಥಿತಿ ಕೂಡ ಚೇಂಜ್ ಆಗುತ್ತೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಬಿರುಕು ಅನ್ನೋದು ಉಂಟಾಗುತ್ತೆ. ಹಾಗಾಗಿ ನೀವು ಹೆಜ್ಜೆನ ಅಂದರೆ ಪರಸ್ತ್ರೀ ಆಗಿರ್ಬೋದು, ಪರ ಪುರುಷರಲ್ಲಾಗಿರ್ಬೋದು, ವ್ಯಾಮೋಹನ ಇಟ್ಕೊಳ್ಳೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸುಂದರವಾದ ಸಂಸಾರನ ಚೆನ್ನಾಗಿ ನೋಡಿಕೊಂಡು ಮಕ್ಕಳು, ಹೆಂಡತಿ ಮಕ್ಕಳು ಅಂತ ಜವಾಬ್ದಾರಿಯಿಂದ ಇರಿ. ಗಂಡ ಮಕ್ಕಳು ಅಂತ ಜವಾಬ್ದಾರಿಯಿಂದ ನಿಮ್ಮ ಜವಾಬ್ದಾರಿನ ನಿಭಾಯಿಸ್ಕೊಳ್ಳಿ. ಖಂಡಿತ ಒಳ್ಳೆಯದಾಗುತ್ತೆ. ಮಕರ ರಾಶಿಯವರಿಗೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೀವು ತಗೊಳ್ಳೋ ಪ್ರತಿಯೊಂದು ನಿರ್ಧಾರ ಒಳ್ಳೆಯದಾಗಿರಬೇಕು. ನಾವು ಕೆಟ್ಟ ನಿರ್ಧಾರಗಳನ್ನು ತಗೊಂಡು ನಮ್ಮ ಜೀವನ ನಾವೇ ಹಾಳು ಮಾಡಿಕೊಂಡ್ರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಹಾಗಾಗಿ ನೀವು ಒಳ್ಳೆ ನಿರ್ಧಾರಗಳನ್ನು ತಗೊಳ್ಳಿ, ಜೀವನದಲ್ಲಿ ಮುಂದೆ ಬನ್ನಿ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮಕರ ರಾಶಿಯವರಾಗಿದ್ದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರಾಗಿದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನಕ್ಕೂ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮಕರ ರಾಶಿಯವರಿಗೆ ತುಂಬ ಒಳ್ಳೆ ದಿನಗಳು ಹತ್ರ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಖಂಡಿತ ಒಳ್ಳೆಯದಾಗಲಿ ಅಂತ ನಾನು ಕೂಡ ಶನಿ ಮಹಾತ್ಮನಲ್ಲಿ ಅಂದರೆ ಶನಿ ದೇವರಲ್ಲಿ ಬೇಡ್ಕೋತೀನಿ. ಮಕರ ರಾಶಿಯವರಿಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ನಾನು ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್ ಅಂತ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಬನ್ನಿ, ಮತ್ತೆ ನಾನು ರಾಶಿ ಭವಿಷ್ಯದೊಂದಿಗೆ ಉತ್ತಮ ಮಾಹಿತಿಯೊಂದಿಗೆ ಬರ್ತೀನಿ. Okay, bye bye all friends, take care. ಮತ್ತೆ ಸಿಗೋಣ ನಾವು ಮುಂದಿನ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವರು ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಸ್ನೇಹಿತರೆ.